ರೋಮಿಯೋ ಜೂಲಿಯೆಟ್ ಇವರ ಹೆಸರು ಕೇಳದೇ ಇರೋ ಪ್ರೇಮಿಗಳೇ ಇರಲ್ವೇನೋ. ಬಟ್ ಇವತ್ತು ನಾವು ಮಾತಾಡೋಕೆ ಹೊರಟಿರೋ ಕಥೆ Romeo Juliet with the Punjabi twist. Heer Ranjha love story ಹೆಚ್ಚು ಕಮ್ಮಿ ರೋಮಿಯೋ ಜೂಲಿಯೆಟ್ ಸ್ಟೋರಿ ಥರಾನೇ ಇದೆ, ಬಟ್ ವಿತ್ the desi drama. ಸುಮಾರು 15-16ನೇ ಶತಮಾನದ ವಿಷಯ ಇದು. ಪಂಜಾಬ್ನ ಜನಪದ ಕಥೆ ಹಾಡುಗಳಲ್ಲಿ ಬಹಳ ಜನಪ್ರಿಯ. ಪಂಜಾಬ್ನ ತಖ್ತ್ ಹಜಾರಾ ಅನ್ನೋ ಊರಲ್ಲಿ ರಾಂಝಾ ಇರ್ತಾನೆ. ಅವನ ಮನೆ ಪರಿಸ್ಥಿತಿಯಂತೂ ಅಪ್ಪಟ ಕಿಚನ್ ಡ್ರಾಮಾ. ಅವನ ಹೆತ್ತೋರು ತೀರ್ಕೊಂಡ್ಮೇಲೆ ಅತ್ತಿಗೇರು ಅವನಿಗೆ ಸರಿಯಾಗಿ ಊಟನೂ ಹಾಕ್ತಾ ಇರ್ಲಿಲ್ವಂತೆ. ಮನೆ ಮಂದಿ ಇದ್ದೂ ಯಾರೂ ಇಲ್ಲದ ಹಾಗಿದ್ದ ರಾಂಝಾಗೆ ಬೆಸ್ಟ್ ಫ್ರೆಂಡ್ ಅಂದ್ರೆ ಅವನ ಕೊಳಲು. ಎಸ್, ಅವನೊಬ್ಬ ಫ್ಲೂಟಿಸ್ಟ್, ಹಾಡುಗಾರ. ಈ ಮನೆಯ ಡ್ರಾಮಾಗಳು ಸಾಕಾಗಿ ತನ್ನ ಬೇಜಾರು ಕಳೆಯೋದಿಕ್ಕೆ ಅಂತ ಒಂದಿನ ಮನೆ ಬಿಟ್ಟು ಹೊರಟೇ ಬಿಡ್ತಾನೆ. ದಿಕ್ಕು ದೆಸೆ ಇಲ್ಲದೆ ಜೋಗಯ್ಯನ ಹಾಗೆ ಅಲಿತಾ ಝಂಗ್ ಅನ್ನೋ ಹಳ್ಳಿ ಸೇರ್ತಾನೆ. ಅಂದ್ರೆ ಇವತ್ತಿನ ಪಾಕಿಸ್ತಾನ. ಇಮ್ಯಾಜಿನ್, ಎದೆಯಲ್ಲಿ ನೋವು ಹೊತ್ತ ಒಂಟಿ ತರುಣ ಸಾಸಿವೆ ತೆನೆಗಳಿರೋ ಗದ್ದೆಗಳ ನಡುವೆ ಮಧುರವಾಗಿ ಕೊಳಲು ನುಡಿಸ್ತಾ ನಡೀತಾ ಇದ್ದಾನೆ. ಅದೇ ಹಳ್ಳಿಯ ಹಸಿರಿನ ನಡುವೆ ತನ್ನ ಕರುಗಳನ್ನ ಮೇಯಿಸ್ತಾ ಬರೋ ಹೀರ್ ಇವನನ್ನ ನೋಡ್ತಾಳೆ. ಈ ಮೊಮೆಂಟ್ಗೆ ಒಂಥರ ಮಣಿರತ್ನಂ ಸಿನಿಮಾ ವೈಬ್ ಇಲ್ಲ? ಓಡ್ತಾ ಇರೋ ಕರುಗಳು, ಆ ಕರುಗಳ ಹಿಂಡಿನ ನಡುವೆ ಕಾಣೋ ಮುದ್ದಾದ ಹುಡುಗಿ ಒಂದು ಕಡೆ, ನೋವುಗಳಿಗೆಲ್ಲ ಸಂಗೀತದ ಮೂಲಕ ಸೌಂದರ್ಯ ಕೊಡ್ತಾ ಇರೋ ಅಲೆಮಾರಿ ಜೋಗಯ್ಯನ ಹಾಗೆ ಕಾಣೋ ರಾಂಝಾ ಎದುರುಗಡೆ. ಅವನು ಇವಳನ್ ನೋಡ್ತಾನೆ, ಇವನು ಅವಳನ್ ನೋಡ್ತಾನೆ. A perfect love at first sight moment. So ಹೀಗೆ ಇಬ್ರು ಮೀಟ್ ಆಗ್ತಾರೆ. ಪಾಪ ಒಬ್ಬಂಟಿ, ತನ್ನೋರು ಅಂತ ಯಾರೂ ಇಲ್ಲ ಅಂತ ಗೊತ್ತಾದಾಗ ಹೀರ್ ಮನೇಲೇ ಅವನಿಗೆ ಕೆಲಸ ಸಿಗತ್ತೆ. ಹಸು ಕರುಗಳನ್ನ ನೋಡ್ಕೊಳ್ಳೋದು, ಮೇಯಿಸೋದು ಅಂತ ಅಲ್ಲೇ ಇರ್ತಾನೆ. ಮೊದಲ ಭೇಟಿಲಿ ಉಂಟಾದ ಪ್ರೇಮದ ಕಿಡಿ ಹೆಚ್ಚಾಗೋದಕ್ಕೆ ಬೇಕಾದ ಎಲ್ಲ ಸಾನ್ನಿಧ್ಯ ಇಬ್ರಿಗೂ ಸಿಗತ್ತೆ. ಬೆಳದಿಂಗಳ ರಾತ್ರಿಲಿ ಅವನು ನುಡಿಸೋ ಕೊಳಲು ನಾದ ಎಲ್ಲ ಹೀರ್ ಪಾಲಿಗೆ ಪ್ರೇಮಗೀತೆಗಳೇ ಆಗತ್ತೆ. ಮೌನವಾದ ರಾತ್ರಿಗಳಲ್ಲಿ ಅದೆಷ್ಟು ಪಿಸುಮಾತುಗಳ ವಿನಿಮಯ ಮಾಡ್ಕೊಂಡಿದ್ರೋ ಏನೋ, ಏನೆಲ್ಲ ಭವಿಷ್ಯದ ಕನಸು ಕಂಡಿದ್ರೋ ಏನೋ, ಬಟ್ ಅನ್ಫಾರ್ಚುನೇಟ್ಲಿ ಅದ್ಯಾವುದೂ ನನಸಾಗ್ಲಿಲ್ಲ. ಇಬ್ರದ್ದು ಬೇರೆಯದೇ ಕುಲ, ಬೇರೆಯೇ ಕುಲದ ರಾಂಝಾನ ಮದುವೆ ಆಗೋದಕ್ಕೆ ಹೀರ್ ಮನೆಯವರು ಒಪ್ಲೇ ಇಲ್ಲ. ಸೊ ಒತ್ತಾಯದಿಂದ ಹೀರ್ನ ಇನ್ಯಾರಿಗೋ ಮದುವೆ ಮಾಡಿ ಕೊಟ್ಬಿಟ್ರು. ರಾಂಝಾ ಮತ್ತೆ ಒಂಟಿ ಅಲೆಮಾರಿ ಆದ. ಆದ್ರೆ ಅವನು ಬ್ರೋಕನ್ ಹಾರ್ಟ್ ಮಜ್ನೂ ಆಗ್ಲಿಲ್ಲ. ಕೊಳಲಲ್ಲಿ ಸ್ಯಾಡ್ ಟ್ಯೂನ್ ಪ್ಲೇ ಮಾಡ್ತಾ ಹಳೆ ಗೆಳತಿಯ ನೆನಪಲ್ಲಿ ಕೊರಗ್ಲಿಲ್ಲ. ಬದಲಾಗಿ ಸಂಗೀತದ ಮೂಲಕ ಪ್ರೇಮದ ಅನುಭೂತಿಯನ್ನ ಅರಸ್ತಾ ಹೋದ.
ಪ್ರೇಮ ಅನ್ನೋದು ವ್ಯಕ್ತಿ ಮೇಲಿರೋದಲ್ಲ, ಬದಲಾಗಿ ಪ್ರೇಮ ಅನ್ನೋದು ನಮ್ಮೊಳಗೆ ಇರೋದು. ಪ್ರೇಮಿ ಅಂದ್ರೆ ಇನ್ನೊಬ್ಬ ವ್ಯಕ್ತಿ ಅಲ್ಲ, ತನ್ನದೇ ಪ್ರತಿರೂಪ ಅನ್ನೋದನ್ನ ರಿಯಲೈಸ್ ಮಾಡ್ಕೊಳ್ಳೋದಿಕ್ಕೆ ಟ್ರೈ ಮಾಡ್ದ. ತನ್ನೊಳಗಿನ ಪ್ರೇಮವನ್ನ ಸೂಫಿ ಸಂಗೀತದ ಮೂಲಕ ಹೊರಹೊಮ್ಮಿಸ್ದ. ತೀರಾ ಇಮ್ತಿಯಾಜ್ ಅಲಿ ಫಿಲ್ಮ್ನಿಂದ ಇನ್ಫ್ಲೂಯೆನ್ಸ್ ಆದ ಹಾಗಿದೆ ಅಲ್ವಾ? I know Imtiaz Ali ಈ ಜಾನಪದ ಕತೆಗಳಿಂದ ಪ್ರಭಾವಿತರಾಗಿರ್ತಾರೆ. That is more logical. So ನಮ್ಮ Ranjha reset, refresh and move on ಅನ್ನೋ ಥರ ಅವನದೇ ದಾರಿನ ಹುಡುಕಿ ಹೊರಟೇ ಬಿಟ್ಟ. ಬಟ್ ವೆಯ್ಟ್, ಇಲ್ಲಿಗೆ ಎಲ್ಲ ಮುಗುದಿಲ್ಲ. ನಮ್ಮ ಹೀರ್ ಇದ್ದಾಳಲ್ಲ, ಅವಳ ಬದುಕಿನ ಕತೆನ ಇನ್ಯಾರೋ ಬರೆಯೋದಕ್ಕೆ ಅವಳು ಬಿಡ್ಲಿಲ್ಲ. ಬದಲಾಗಿ ರಾಂಝಾಗೆ ಪತ್ರ ಬರೆದ್ಲು. ಅವಾಗೆಲ್ಲ ಫೇಸ್ಬುಕ್ ಮೆಸೆಂಜರ್ ಇರಲಿಲ್ಲ, ಬಟ್ ನಂಬಿಕರ್ಹ ಮೆಸೆಂಜರ್ಗಳನ್ನ ಅವಳ ಪತಿಯ ಮನೆಯಲ್ಲೂ ಕಂಡುಕೊಂಡಿದ್ಲು. ತಾನು ನಂಬೋ ವ್ಯಕ್ತಿಗಳ ಮೂಲಕ ರಾಂಝಾನ ಪತ್ತೆ ಮಾಡಿಸಿ ಅವನಿಗೆ ಪತ್ರಗಳನ್ನ ಕಳಿಸ್ಕೊಟ್ಲು. ನಿಂಗೋಸ್ಕರ ಕಾಯ್ತಾ ಇದ್ದೀನಿ, ಕಮ್ ಸೂನ್ ಅನ್ನೋ ಸಂದೇಶ ಕಳಿಸಿದ್ಲು. ಪ್ರೇಯಸಿಯ ಕರೆಗೆ ಹೋಗದನ್ನಲ್ಲ ಎಲ್ಲಾದ್ರೂ ಇರ್ತಾನ? ರಾಂಝಾ ಹೀರ್ ಮಾತಿನ ಹಾಗೆ ಅವಳ ಪತಿಯ ಊರಿಗೆ ಹೊರಟ. ಕ್ವೈಟ್ ಬೋಲ್ಡ್ ಅಲ್ವಾ? ಗಂಡನ್ ಜೊತೆ ಇದ್ದು ತನ್ನ ಹಳೆ ಗೆಳೆಯನಿಗೆ ಬಾ ಅಂತ ಕರೆಸ್ಕೊಂಡ ಹೀರ್ ಮತ್ತೆ ಅವಳನ್ನ ನೋಡೋದಿಕ್ಕೆ ಅಂತ ಅವಳ ಪತಿಯ ಊರಿಗೆ ಹೊರಟ ರಾಂಝಾ ಅವತ್ತೇ ಇತಿಹಾಸ ಸೇರೋದಿಕ್ಕೆ ಎಲ್ಲ ತಯಾರಿ ಮಾಡಿದ್ರು ಅನ್ಸುತ್ತೆ. ಮತ್ತೆ ಈ ಗಂಡನ್ನ ನಾವು ಮೆಚ್ಚಲೇಬೇಕು ಅಲ್ವಾ? ತನ್ನ ಪತ್ನಿಯ ಸಫರಿಂಗ್ ನೋಡಕ್ಕಾಗದೆ ರಾಂಝಾನ ಜೊತೆ ಕಳಿಸ್ಕೊಡೋದಿಕ್ಕೆ ಗಂಡನೇ ತಯಾರಿದ್ದ. This is something really rare. ಇಬ್ರು ಪ್ರೇಮಿಗಳು ಮತ್ತೆ ಮೀಟ್ ಆದ್ರು. ಮೀಟ್ ಆಗಿದ್ ಮಾತ್ರ ಅಲ್ಲ, ಅವ್ರ ಮದುವೆ ತಯಾರಿನೂ ಶುರುವಾಯ್ತು. ಟ್ರಾಜಿಡಿ ಅನ್ನೋದು ಮದುವೆ ಮುಹೂರ್ತಕ್ಕೆ ಕಾಯ್ತಿತ್ತು ಅನ್ಸುತ್ತೆ. ಹೀರ್ ಮನೆಯಲ್ಲಿ ಒಬ್ಬ ಕೆಟ್ಟ ಸಂಬಂಧಿ ಇದ್ದ. ಇವಳು ಸಂತೋಷ ಸಹಿಸಕ್ಕಾಗ್ದೆ ಮದುವೆ ದಿನಾನೇ ಸ್ವೀಟಲ್ಲಿ ವಿಷ ಬೆರೆಸಿ ಅವಳಿಗೆ ತಿನ್ನಿಸ್ಬಿಟ್ನಂತೆ. ಸ್ಯಾಡ್ ಅಲ್ವಾ? ಮದುಮಕ್ಕಳು ಹಸೆ ಮಣೆ ಏರೋಕ್ಕೂ ಕಾಲ ಇವರಿಗೆ ಅವಕಾಶ ಕೊಡ್ಲಿಲ್ಲ. ಇನ್ನೇನು ಕಂಡ ಕನ್ಸೆಲ್ಲ ನನ್ಸಾಗೋದ್ರಲ್ಲಿತ್ತು. ಬಟ್ ಅಷ್ಟರಲ್ಲೇ ಹೀರ್ ಪ್ರಾಣ ಬಿಟ್ಲು. ಮೋಸ್ಟ್ಲಿ ರಾಂಝಾ ಪುನಃ ಬರದೇ ಇದ್ರೆ ಎಲ್ಲೋ ಸೂಫಿ ಸಂತರ ಜೊತೆ ಸಂಗೀತದಲ್ಲಿ ಲೋಕ ಮರಿತಾ ಇದ್ನೋ ಏನೋ. ಬಟ್ ಅವನು ವಾಪಸ್ ಬಂದ. ಇವಾಗ ಹೀರ್ ತೀರ್ಕೊಂಡ್ಲು. ಹೀರ್ ತೀರ್ಕೊಂಡ್ಮೇಲೆ ಅವನಿಗೆ ಬದುಕೋ ಆಸೆ ಹೊರಟು ಹೋಯ್ತು. ಇವರ ಪ್ರೇಮದ ನೆನಪಿಗಾಗಿ ಇಬ್ಬರನ್ನೂ ಅಕ್ಕಪಕ್ಕ ಸಮಾಧಿ ಮಾಡಲಾಗಿದೆ ಅಂತ ಜನಪದ ಹೇಳತ್ತೆ. Hope they are resting in love ಅಲ್ವಾ? HeerRanjha ಕತೆ ನಿಮಗೆ ಹೇಗೆ ಅನ್ನಿಸ್ತು? ಅದನ್ನು ಕಾಮೆಂಟ್ನಲ್ಲಿ ಶೇರ್ ಮಾಡಿ. ಇನ್ನೂ ಇಂಥ ಎಪಿಕ್ ಫೋಕ್ ಪ್ರೇಮ ಕತೆಗಳನ್ನು ಕೇಳೋದಕ್ಕೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. Let us talk about timeless love tales from across the globe.